ಅಧ್ಯಕ್ಷರ, ಅವ್ರು ಮಾತಾಡ್ಲಿ, ಉತ್ತರ ಕೊಡ್ಬೇಕಾದ್ರೆ ಕೊಡ್ಲಿಲ್ಲ ಅವರು.
ಆದ್ರೆ ಅದರ ದುರ್ಲಾಭ ಪಡೆದುಕೊಂಡು ಅವರ ಉದ್ದೇಶ ಬೆಳಕು ಚೆಲ್ತಕ್ಕಂಥದ್ದು ವಾಸ್ತವಾಂಶ ವಿಶ್ಲೇಷಣೆ ಅಲ್ಲ.
ಅವ್ರು ಮಾತಾಡ್ತಿದ್ದಾರೆ, ಈಗ ನಡುವೆ ಯಾಕೆ ಮಾತಾಡ್ಬೇಕು? ಈಗ ಅವ್ರು ಮಾತಾಡ್ಬೇಕಾದ್ರೆ ನಡುವೆ ಯಾಕೆ ಮಾತಾಡ್ತಾರ?
ಅವರು ಬರೀ ಪ್ರಚೋದನೆ ಮಾಡೋದಕ್ಕೋಸ್ಕರ ನಿಂತಿದ್ದಾರೆ.
ಅಧ್ಯಕ್ಷರೇ, ನೀವು ಅವ್ರ ಕಡೆ ನೋಡ್ಬೇಡ್ರಿ.
ನಮ್ಮ ತಾಳ್ಮೆ ಪರೀಕ್ಷೆ ಮಾಡೋದು ಒಂದೇ
ಬಿಟ್ರೆ ಬೇರೆ ಏನು ಮಾತಾಡ್ತಿಲ್ಲ.
ಅಧ್ಯಕ್ಷರೇ, ನೀವು ಅವ್ರ ಕಡೆ ನೋಡ್ಬೇಡಿ.
ಅವರ ಉದ್ದೇಶ.
ಸಭಾಧ್ಯಕ್ಷರೇ,
ಅವ್ರಿಗೆ ಹೇಳಿ, ಇಲ್ಲಿ
ಅದರಲ್ಲಿ ಅವರು ನಿಮ್ಮ ಸ್ವಾತಂತ್ರ್ಯವನ್ನ
ಸುನೀಲ್ ಅವ್ರು
ಮಾತಾಡ್ತಾ ಇದ್ದಾರೆ
ತೆಗೆದುಕೊಂಡು ಏನೆಲ್ಲ
ಮಾತಾಡ್ತಿದ್ದಾರೆ, ಅವ್ರು
ಸುನಿಲ್,
ಅಲ್ಲ
ಮಾತಾಡ್ಲಿಕ್ಕೆ
ಮಾತಾಡ್ಬೇಕು.
ಎಲ್ಲ ಕೇಳ್ತೇವೆ, ನೀವು ಆ ರೀತಿ
ಅಧ್ಯಕ್ಷರೇ,
ಹಾಗಾಗಿ ದಯವಿಟ್ಟು
ಮಾತು ಮಾತಾಡಿ ಗಲಾಟೆ ಆಗ್ತಾ ಇರ್ತದ ನೀವು.
ಅಧ್ಯಕ್ಷರೇ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅವರು
ಇವ್ರಿಗೆ ಮಾತಾಡಕ್
ಒಂದ್ ನಿಮಿಷ.
ವಿಷಯದ ಬಗ್ಗೆ ಏನಾದ್ರೂ
ಅವಕಾಶ ಕೊಡಿ. ಬೇರೆ ಅವ್ರು ಯಾಕೆ
ನಾನು
ಮಾತಾಡ್ಲಿ,
ಆಕ್ಷೇಪ
ಮಾತಾಡ್ತೀರಿ?
ವಾಸ್ತವಾಂಶಕ್ಕೆ
ನಾನು
ನಾವು ಏನ್
ಹತ್ತಿರ
ಆಕ್ಷೇಪ ಮಾಡ್ಲಿಕ್ಕೆ ಏನು ಅವಕಾಶ
ಇದ್ದಾರೆ, ಇವ್ರು
ಇರ್ತಕ್ಕಂಥದ್ದು ಏನಾದ್ರೂ ಮಾತಾಡ್ಲಿ.
ಏನಿಲ್ಲ,
ಮಾತಾಡ್ತಾ ಇದ್ದಾರೆ ಈಗ.
ಅದನ್ನ ಬಿಟ್ಟು
ಅಲ್ಲ ಅಧ್ಯಕ್ಷ,
ಆಕ್ಷೇಪ ಮಾಡ್ಲಿಕ್ಕೆ ಏನು ಅವಕಾಶ ಇಲ್ಲ.
ಬರೀ ಸುಳ್ಳುಗಳ
ಸರಿ ಕೇಳಿ, ಸ್ವಲ್ಪ ಕೇಳಿ,
ಸುನಿಲ್ ಮಾತಾಡ್ತಾ ಇದ್ದಾರೆ ಈಗ.
ಸುಳ್ಳುಗಳ ಕಥೆಯನ್ನ, ಕಂತು ಕಥೆಯನ್ನ
ಮಾತಾಡ್ಲಿ ಇವರು,
ಸ್ವಲ್ಪ ಕೇಳಿ.
ಸುನಿಲ್ ಮಾತಾಡ್ತಾ ಇದ್ದಾರೆ ಅಲ್ಲ, ಅವರು ತಾವು ಉತ್ತರ ಕೊಡ್ಬೇಕಾದ್ರೆ ಕೊಡ್ಲಿ,
ಕಟ್ತಕ್ಕಂಥದಕ್ಕೆ ತಾವು ಪೀಠದಿಂದ ಅವಕಾಶ ಕೊಡಬಾರ್ದು. ಮತ್ತು ಅವರು
ಆಯ್ತು,
ಉತ್ತರ ಕೊಡ್ಬೇಕಾದ್ರೆ ಕೊಡ್ಲಿ.
ದೇಶದ ವಿಭಜನೆ ಬಗ್ಗೆ ಏನು ಮಾತಾಡಿದ್ದಾರೆ, ದಯವಿಟ್ಟು ತಾವು ಕಡತದಿಂದ ತೆಗೆಯಬೇಕು.
ಅಧ್ಯಕ್ಷರೇ, ಉತ್ತರ ಕೊಡ್ಬೇಕಾದ್ರೆ ಅವ್ರು ಮಾತಾಡ್ಲಿ. ಈಗ ಇವ್ರು ಮಾತಾಡ್ತಾ ಇದ್ದಾರೆ,
ಸುನೀಲ್ ಅವ್ರಿಗೆ ಮಾತಾಡ್ಲಿಕ್ಕೆ
ಅಧ್ಯಕ್ಷರೇ,
ಸುನಿಲ್ ಅವ್ರಿಗೆ ಮಾತಾಡಕ್ ಅವಕಾಶ
ಅಲ್ಲ
ತಾನು ತಮಗೆ
ಕೊಡಿ.
ನಾನು ಒಂದ್ ನಿಮಿಷ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ.
ಅಪೀಲ್ ಮಾಡ್ತಾ ಇದ್ದೇನೆ, ಅವರು ಮಾತಾಡಿರೋದನ್ನ ಕಡತದಿಂದ ತೆಗೆಯಬೇಕು.
ನಾನು ನಾನು ಯಾವುದನ್ನು ಕೂಡ ಊಹೆ ಮೇಲೆ ಮಾತಾಡ್ತಿಲ್ಲ.
ವಿಭಜನೆ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ,
ಅದ ಅದ ಆ ವಿಚಾರ
ಏನಾಗಿತ್ತು ಈ ದೇಶದಲ್ಲಿ ಅನ್ನೋದನ್ನೇ
ಆದ್ರೆ ಈಗ
ನೋಡಿ
ಉಲ್ಲೇಖ ಮಾಡ್ತಾ ಇದ್ದೇನೆ ಅಷ್ಟೇ.
ವಿಷಯಾಂತರ ಬೇಡ.
ಕಡತ ತೆಗೀರಿ.
ಯಾವುದನ್ನು ಉಲ್ಲೇಖ ನಾನು ಯಾವುದನ್ನು ಕೂಡ ಊಹೆ ಮೇಲೆ ಮಾತಾಡ್ತಾ ಇಲ್ಲ.
ಅವರು ವಿಭಜನೆಗೆ ಒಂದು ಪಕ್ಷದ ಬಗ್ಗೆ ಮಾತಾಡಿದ್ದಾರೆ, ಅದನ್ನ ದಯವಿಟ್ಟು ತಾವು ಕಡತದಿಂದ
ನಾನು
ಓಕೆ, ನಮ್ಮ
ತೆಗೆಯಲೇಬೇಕು. ಹಾಗೂ ಅವ್ರು ಮಾತಾಡ್ಲಿ, ನಾವು ಮಧ್ಯಪ್ರವೇಶ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ.
ಇರಿ ಅಶೋಕ್, ಮುಗಿಸ್ಬಿಡ್ತೇನೆ ಮುಗಿಸ್ಬಿಡ್ತೇನೆ
ಆದ್ರೆ ವಿಷಯದ ಬಗ್ಗೆ ವಾಸ್ತವಕ್ಕೆ ಹತ್ತಿರವಾಗಿ ಏನಾದ್ರೂ ಮಾತಾಡ್ಲಿ, ನಾವು ತಾಳ್ಮೆಯಿಂದ ಕೇಳ್ತೇವೆ. ಅವ್ರದ್ದು ಒಂದೇ ಉದ್ದೇಶ, ಪ್ರಚೋದನೆ ಮಾಡಿ
ಕಡತದಿಂದ ಯಾಕೆ ತೆಗಿಬೇಕು?
ಅದನ್ನ ನೋಡ್ತೇನೆ, ಯಾಕೆ
ಒಂದ್ ನಿಮಿಷ.
ಕಡತದಿಂದ ಯಾಕೆ
ಬೇಕಂತೇಳಿ.
ಇಲ್ಲೂ ಕೂಡ ಹೊರಗಡೆ ಸಮಾಜದಲ್ಲಿ ಗಲಾಟೆ ಮಾಡಿಸ್ದಂಗೆ ಇಲ್ಲೂ ಗಲಾಟೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಮಾತಾಡ್ತಕ್ಕಂಥದ್ದು ಸರಿಯಲ್ಲ.
ತೆಗಿಬೇಕು? ನಮ್ಮ ದೇಶ ಧರ್ಮ ಆಧಾರದ ಮೇಲೆ ವಿಭಜನೆ ಆಗಿದ್ದು ಯಾಕೆ ಸುಳ್ಳ? ನಮ್ಮ ದೇ ನಮ್ಮ ದೇಶ ಧರ್ಮದ ಆಧಾರದ ಮೇಲೆ ವಿಭಜನೆ ಆಗಿದ್ದು ಸುಳ್ಳ?
ತಾವು ಅವ್ರಿಗೆ ಏನ್ ಅವಕಾಶ ಕೊಟ್ಟಿದ್ರೆ
ಅಲ್ಲ
ಯಾಕೆ ಕಡತದಿಂದ ತೆಗಿಬೇಕು?
ವಿಷಯದ ಮೇಲೆ ಮಾತಾಡ್ಲಿ ಅಧ್ಯಕ್ಷರೇ.
ನಡೆದಿರೋ ಘಟನೆ ಹೇಳಿದೀವಿ.
ಅದು ಕುದು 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 ಅಶೋಕ್ ಕುದು. ನಾನು ನಾನು ಹೇಳ್ತಾ ಇರೋದು
ಆಯ್ತು
ಏ ಬಿಜೆಪಿ ಅವರ ಬೆಂಕಿ ಇಡೋದಿಕ್ಕೆ ಅಧ್ಯಕ್ಷರೇ,
ದ್ರೋಹ ಕೆಲಸ ಮಾಡಿಲ್ಲ, ಮೊನ್ನೆ ರಾಷ್ಟ್ರಧ್ವಜ ದೇಶ ವಿಭಜನೆ ಕೆಲಸ ಮಾಡಿಲ್ಲ,
ಅಲ್ಲಲ್ಲ, ಕುದು ಕುದು ನಿಮಿಷ ಕುದು ಅಶೋಕ್.
ಮೊನ್ನೆ ಮಾತಾಡಿ,
ಇವರು
ಅಲ್ಲ ಅಧ್ಯಕ್ಷರೇ,
ಅದನ್ನು ಚರ್ಚೆ ಮಾಡೋಣ ಬನ್ನಿ.
ಮುನ್ನೂರ
ಸಮಾಜದಲ್ಲಿ
ಯಾಕೆ ರಾಷ್ಟ್ರಧ್ವಜ
ಎಪ್ಪತ್ತನ್ನು
ಬೆಂಕಿ ಇಡೋದು
ಹಾರ್ಸಕ್
ತಂದಿಲ್ಲ.
ಬಿಟ್ಟು ಬರೀ ಬೆಂಕಿ ಇಟ್ಟು ಓಟ್
ಬಿಟ್ಟಿಲ್ಲ? ಆರ್ ಎಸ್ ಎಸ್ ಅಲ್ಲಿ ಯಾವಾಗ ರಾಷ್ಟ್ರಧ್ವಜ ಹಾಕ್ರಿ?
ಆರ್ ಎಸ್ ಎಸ್ ನಲ್ಲಿ
ಅದನ್ನು
ಹಾಕಿಸ್ಕೊಳ್ಳೋದು ಬಿಟ್ರೆ
ಇಲ್ಲೇನ್
ಚರ್ಚೆ ಆಗ್ಲಿ.
ಇವ್ರಿಗೇನು ಗೊತ್ತಿಲ್ಲ.
ತಂದಿದ್ದಾರೆ?
ಅಲ್ಲಿ ಕುತ್ಕೊಂಡು
ಸುಮ್ನೆ ಏನೇನೋ ಮಾತಾಡೋದು
ಕರೆಕ್ಟ್ ಇದೆ.
ಆರ್ ಎಸ್ ಎಸ್ ಭಜನೆ ಮಾಡ್ದಂತ ಇದು
ಬೇಕಿಲ್ಲ.
ಅಲ್ಲಲ್ಲ ಅಧ್ಯಕ್ಷ, ಕರೆಕ್ಟ್ ಇದೆ.
ಸರ್ಕಾರ ನಮ್ಗೆ ಹೇಳ್ತಾರೆ ಇವಾಗ.
ನಾವು ಚರ್ಚೆಗೆ ಸಿದ್ಧರಿದ್ದೀವಿ. ನಾವು ನಾವು ಯಾವ ಚರ್ಚೆಯಿಂದನೂ ಕೂಡ ಹೊರಗೋಗೋ ಪ್ರಶ್ನೆ ಇಲ್ಲ.
ಆಸಿಫ್ ಸೇಠ್, ಹಾಗೆಲ್ಲ ನೋಡಿ.
ಎಲ್ಲದನ್ನೂ ಚರ್ಚೆ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ.
ಅಲ್ಲ ಸುನಿಲ್, ನಾನ್ ಸ್ವಾಮಿ ಅವರೇ, ಅಲ್ಲ ಸುನಿಲ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಯ್ ಮುಗಿಸಿ ಮುಗಿಸಿ ಆಯ್ತು.
ನಾನು ಹೇಳ್ತಾ ಇರೋದು ಏನು ಅಂತಂದ್ರೆ, ಮಾನ್ಯ ಅಧ್ಯಕ್ಷರೇ, ನಾನ್ ನಾನು ಒಂದ್ ನಿಮಿಷ ಮುಗಿಸ್ಬಿಡ್ ನಾನು ಮುಗಿಸ್ಬಿಡ್ತೇನೆ ಅಧ್ಯಕ್ಷರೇ. ನಾನು ಎರಡೇ ನಿಮಿಷ ಮುಗಿಸ್ಬಿಡ್ತೇನೆ. ನಾನು ಯಾವುದನ್ನು ಕೂಡ ಊಹೆ ಮೇಲೆ ಮಾತಾಡ್ತಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಆದಾಗ ಸಾಕ್ಷಿ ಕೇಳಿದ್ ಯಾವ ಪಾರ್ಟಿ? ಯಾವ ಪಾರ್ಟಿ ಸರ್ಜಿಕಲ್ ಸ್ಟ್ರೈಕ್ ಆಗಿದ್ದಾಗ? ಅಂದ್ರೆ ಅವತ್ತು ಈ ದೇಶದ ಬಗ್ಗೆ ಕಳಕಳಿ ಇರ್ಲಿಲ್ಲ ಅಂತ. ಅವತ್ತು ದೇಶದ ಬಗ್ಗೆ ಕಳಕಳಿ ಇರ್ಲಿಲ್ಲ.
ಏನಾಯ್ತಪ್ಪ ಅದು ನೀವು ಸಭೆ ಚರ್ಚೆ ಮಾಡಿ.
ಇವತ್ತು ಈಗ ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ.
ಪುಲ್ವಾಮಾದಲ್ಲಿ ಆಗಿದ್ಯಾರು ಅಂತ ಗವರ್ನರ್ ಅವ್ರದೇ ಗವರ್ನರ್ ಇದ್ರವಾಗ ಮರ್ತೋಗಿದ್ದೀರಾ?
ಹುಬ್ಬಳ್ಳಿನಲ್ಲಿ ರಾಷ್ಟ್ರಧ್ವಜ ಆರ್ ಎಸ್ ಎಲ್ ಬಿಡ್ದಿದ್ ಯಾವ ಪಾರ್ಟಿ?
ಮಲ್ಲಿಕ್ ಅವ್ರ
ಅಧ್ಯಕ್ಷರೇ,
ಹುಬ್ಬಳ್ಳಿನಲ್ಲಿ ರಾಷ್ಟ್ರಧ್ವಜವನ್ನ ಆರ್ ಎಸ್
ಕೇಳಿದ್ದು
ಅಲ್ಲ, ನಿಮ್ಮ ಯೋಗ್ಯ ಅಯೋಗ್ಯರು, ಅಯೋಗ್ಯ ಬಿಜೆಪಿಗೆ
ಬಿಡ್ದಿದ್ ಯಾವ ಪಾರ್ಟಿ? ಇವತ್ತು ಇದೇ ಮಾನಸಿಕತೆ ಇರುವಂತವ್ರ ಕಾರಣಕ್ಕೆ ಈ
ಈಗ
ನಿಮ್ಮ ಅಸಮರ್ಥ
ರೀತಿಯಾದಂತಹ ಪರಿಸ್ಥಿತಿ ಆಗಿದ್ದು.
ನಲವತ್ತು ಜನ ಸಾವಿಗೆ
ಮಿನಿಸ್ಟರ್
ಇವತ್ತು ಇವರಿಗೆ ಇವರಿಗೆ ಸತ್ಯ ಹೇಳಿದ್ರೆ ಪ್ರಾಬ್ಲಮ್ ಆಗತ್ತೆ ಇವರಿಗೆ.
ಕಾರಣ ಹುಡುಕಕ್ಕಾಗಿಲ್ಲ ನಿಮಗೆ. ಅಯೋಗ್ಯ ಬಿಜೆಪಿ ಅಯೋಗ್ಯರು. ಅಧ್ಯಕ್ಷರೇ, ನಲವತ್ತು ಜನ ಸತ್ರು,
ಯಾಕೆ ಹುಬ್ಬಳ್ಳಿನಲ್ಲಿ ರಾಷ್ಟ್ರಧ್ವಜ ಆರ್ಸಕ್ಕೆ ಯಾಕೆ ಬಿಡ್ಲಿಲ್ಲ ನೀವು?
ಪುಲ್ವಾಮಾದು ಆಗಿದ್ಯೇನು ಅಂತ ಕೇಳಿದ್ಯಾರು?
ಒಬ್ಬ ಕಾರಣ ಹುಡುಕಿದಾರ?
ಅವಾಗಿನ ಗವರ್ನರ್
ಯಾಕೆ ಹುಬ್ಬಳ್ಳಿನಲ್ಲಿ ಯಾರು
ಅಯೋಗ್ಯ
ನೀವು
ಬಿಡ್ಲಿಲ್ಲ ನೀವು?
ಅಯೋಗ್ಯ ಬಿಜೆಪಿ.
ನಾಮಿನೇಟ್ ಮಾಡಿದಂತ ಗವರ್ನರ್, ಅಸಮರ್ಥ ಹೋಮ್ ಮಿನಿಸ್ಟರ್, ಅಸಮರ್ಥ ಡಿಫೆನ್ಸ್ ಮಿನಿಸ್ಟರ್ ನಿಮ್ಮ ಕೇಂದ್ರದವರು.
ಪುಲ್ವಾಮಾ ಅಲ್ಲಿ
ಆ, ಪುಲ್ವಾಮಾ ಬಗ್ಗೆ ಯಾರು ಮಾತಾಡ್ತಾ ಇರೋದು?
ಪುಲ್ವಾಮಾದಲ್ಲಿ ಸಾವಿಗೆ ಯಾರು ಕಾರಣ?
ಸಾಕ್ಷಿ ಮಲ್ಲಿಕ್ ಅವರ ತಾನೇ ಕೇಳ್ತಾ ಇರೋದು.
ಒಂದು ಇನ್ವೆಸ್ಟಿಗೇಷನ್ ಮಾಡಕ್ಕೆ ಯೋಗ್ಯತೆ ಇಲ್ಲ
ಆಯ್ತು,
ನಿಮ್ ಗವರ್ನರ್ ಕೇಳ್ತಾ ಇರೋದು.
ಇವರು.
ಈಗ ಕೂತ್ಕೊಳ್ಳಿ.
ಬರೀ ಎಲ್ಲಾ ರಾಜಕೀಯಕ್ಕೆ ಬಳಸ್ತಾರೆ ಬಿಟ್ರೆ.
ಅದೇ ಅಧ್ಯಕ್ಷರೇ, ಉದ್ದೇಶ ಏನ್ ಇವ್ರದು?
ಈಗ
ಉದ್ದೇಶ ಏನಿದು?
ನಲವತ್ತು ಜನ ಸೋಲ್ಜರ್ಸ್.
ಆ? ಎಲ್ಲಿದ್ದಾರೆ?
ಈಗ ನಾನು ಹೇಳ್ತೀನಿ, ಈಗ ಒಂದು ಸೆಕೆಂಡ್.
ವಿಧಾನಸಭೆಯಲ್ಲಿ ಆಗ್ತಾ ಇರುವಂತಹ ಒಂದು ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.